ಓಂ ಸಾಯಿರಾಮ್ ಶುಭೋದಯ ನನ್ನ ಮಗುವೆ ನಿನ್ನ ಮುದ್ದಾದ ನಗುವಿನಲ್ಲಿ ನಾನಿದ್ದೇನೆ ನಿನ್ನ ನಗುವಿಗಿರುವ ಶಕ್ತಿ ಅಪಾರವಾದುದು ಜೀವನದಲ್ಲಿ ನಗುವಿದ್ದಷ್ಟು ಆರೋಗ್ಯ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ ಕೋಪ ಮತ್ತು ನೋವನ್ನು ಬಿಡು ಶಾಂತವಾಗಿ ಧೈರ್ಯವಾಗಿ ಮುನ್ನಡಿ ನನ್ನ ಮೇಲೆ ನೀನು ತೋರಿಸುವ ಪ್ರೀತಿಯನ್ನು ನಾನು ಅರಿವೆನು ನಿನ್ನ ಪ್ರೀತಿಯಲ್ಲಿ ನಾನಿದ್ದೇನೆ ನಿನ್ನ ಹೃದಯದಲ್ಲಿ ವಾಸವಾಗಿದ್ದೇನೆ ನಿನಗೆ ನಾನಿದ್ದೇನೆ निन्न दिन निशुभवारी सर्वं साई मयं जय साम्